ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ಕೆಲವರಿಗೆ ನಾವೆಷ್ಟೇ ಕಣ್ಣೀರ್ ಹಾಕ್ತಾ ಇದ್ರು ಕೂಡ ಆ ಕಣ್ಣೀರ್ ಅವ್ರಿಗೆ ರೀಚ್ ಆಗ್ತಿರಲ್ಲ. ಕರೆಕ್ಟ್? ಅವ್ರ ಪಾಡಿಗೆ ಅವ್ರು ಚೆನ್ನಾಗೇ ಇರ್ತಾರೆ, ನಾವಿಲ್ಲಿ ಕಣ್ಣೀರ್ ಹಾಕೊಂಡು ಕೊರಗ್ತಾ ಕೂತಿರ್ತೀವಿ. ಯಾಕೆ ಹಿಂಗೆ, ಯಾಕೆ ಹಾಗಿರ್ತಾರೆ? ಅಷ್ಟು ಚೆನ್ನಾಗಿದ್ದಂಥವ್ರು ನಾವ್ ಎಷ್ಟು ಇಲ್ಲಿ ನೊಂದ್ಕೊಳ್ತಾ ಇದ್ರು, ಎಷ್ಟು ಡಿಪ್ರೆಷನ್ ಹೋಗ್ತಾ ಇದ್ರು, ಅಥವಾ ಇಷ್ಟು ಅವರಿಗೆ ಕಣ್ಣೀರ್ ಹಾಕೊಂಡು ಅವ್ರಿಗೆ ಅರ್ಥ ಮಾಡ್ಸಕ್ ಹೋದ್ರು ಅರ್ಥನೇ ಮಾಡ್ಕೊಳ್ತಾ ಇಲ್ವೇನೋ. ಕರೆಕ್ಟ್? ಇದು ಮೈಂಡಿಗೆ ಬರುತ್ತೆ. ಅದಕ್ಕೆ ರೀಸನ್ ಏನು? ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಫಾರ್ಟಿ ಕೆ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ನಿಮ್ಮ ಕಮೆಂಟ್ಸ್ ಎಷ್ಟು ಚೆನ್ನಾಗಿ ನೀವು ನನ್ನ ವಿಡಿಯೋ ಒಟ್ಟಿಗೆ ಎಂಗೇಜ್ ಆಗಿದ್ರೆ ಅನ್ನೋದು ತೋರಿಸ್ಕೊಡುತ್ತೆ. ಅಂಡ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಒಂದ್ ಏನು ಅಂತ ಹೇಳಿದ್ರೆ ಪಾಯಿಂಟ್ ಈ ವಿಡಿಯೋ ಸಂಬಂಧಪಟ್ಟ ಹಾಗೆ ನೋಡಿ, ಯಾರೋ ನಮ್ಮನ್ನ ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ಅಥವಾ ನಾವು ಪ್ರೀತಿ ಮಾಡುವಂತ ವ್ಯಕ್ತಿ ನಮ್ಮನ್ನ ಬಿಟ್ಟು ಅಗಲಿದಾಗ, ಸಡನ್ಲಿ ಸತ್ತೋದಾಗ ನಮಗೆ ಕಣ್ಣೀರು ಬರುತ್ತೆ. ಯಾಕೆ? ನಮ್ದು ಸತ್ತಿರತ್ತಲ್ಲ ಆಕ್ಚುಲಿ. ರೋಡ್ ರೋಡ್ ಮೇಲೆ ಯಾರೋ ಅಥವಾ ನಮಗ್ ಗೊತ್ತೇ ಇಲ್ದಿರೋ ಯಾರೋ ಸತ್ತಾಗ ನಮಗೇನು ಅನ್ಸಲ್ಲ, ಕಣ್ಣೀರೇ ಬರಲ್ಲ. ಕರೆಕ್ಟ್? ಬಟ್ ಯಾರೋ ನಮ್ಮ ಫ್ಯಾಮಿಲಿನಲ್ಲಿ ಅಥವಾ ನಮ್ಮ ಗೊತ್ತಿರೋರು, ನಮ್ಗೆ ತುಂಬಾ ಹತ್ರ ಇರೋರು ಯಾರೋ ಸತ್ತಾಗ ನಮ್ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ? ನಮ್ದು ಅನ್ನೋದು ಸತ್ತಿರತ್ತಲ್ಲಿ. ಅಂದ್ರೆ ಅವರಲ್ಲೂ ಕೂಡ ನೋಡಿ, ಕೆಲವರು ಕಣ್ಣೀರ್ ಹಾಕ್ತಿರಲ್ಲ, ಯಾವ್ದೋ ಒಂದ್ಸಲ ಎರಡ್ ಸಲ ಕೋಪಕ್ಕೆ ಜಗಳಕ್ಕೆ ಅವಾಗ ಹಾಕ್ದಿದ್ರು ಅದಲ್ಲ. ಆಕ್ಚುಲಿ ಯಾವತ್ತೂ ಲೈಫ್ ಟೈಮ್ ಅಲ್ಲಿ ನಿಮ್ ಕಣ್ಣೀರೇ ಹಾಕಲ್ಲ, ನಿಮ್ ಬಗ್ಗೆ ಯೋಚನೆ ಮಾಡಲ್ಲ ಅಂದಾಗ ಆ ವ್ಯಕ್ತಿ ನಮ್ದು ಅಂತ ನಿಮ್ಮನ್ನ ಅವರು ಆ ಲೆವೆಲ್ಗೆ ತಗೊಂಡಿಲ್ಲ. ಅಂದ್ರೆ ನಮ್ದು ಅನ್ನೋ ಒಂದ್ ಯಾವ್ದು ಫೀಲಿಂಗ್ಸ್ ಅವ್ರ ಮೇಲೆ ಇಲ್ಲ, ನಿಮ್ ಮೇಲೆ ಅವ್ರಿಗೆ ಫೀಲಿಂಗ್ಸೇ ಇಲ್ಲ. ಸೊ ಹಾಗಿರ್ಬೇಕಾದ್ರೆ ಅವ್ರಿಗೆ ಕಣ್ಣೀರಲ್ಲಿಂದ ಬರೋಕ್ ಸಾಧ್ಯ. ನೀವೆಷ್ಟೇ ಅಳ್ತಾ ಇದ್ರು, ನಿಮಗೆ ಏನೇ ಆದ್ರೂ ಕೂಡ ಯೋಚನೆ ಮಾಡಲ್ಲ, because ನಮ್ದು ಅನ್ನೋ ಫೀಲಿಂಗ್ ಅವರಲ್ಲಿ ಇಲ್ವೇ ಇಲ್ಲ ನಿಮ್ಮ ಬಗ್ಗೆ. ಸೊ ಇದು ಮೊದಲನೇ ರೀಸನ್. ಯಾಕೆ ಅಂತ ಹೇಳಿದ್ರೆ, ನೀವ್ ಬೇಕಾದ್ರೆ ನೋಡಿ, ಇವತ್ತು ಎಷ್ಟೋ ಜನ ದಿನ ಬೆಳಗಾದ್ರೆ ಸಾಯ್ತಿರ್ತಾರೆ, ಬಟ್ ನಮಗೆ ಒಂಚೂರು ಒಂದ್ ಒಂದ್ ಹನಿ ಕಣ್ಣೀರು ಕೂಡ ಬರಲ್ಲ. ಬಟ್ ಅದೇ ನಮಗ್ ಗೊತ್ತಿರೋ ಸರ್ ಸರ್ಕಲ್ ಅಲ್ಲಿ ಅಥವಾ ನಮಗೆ ತುಂಬಾ ಕ್ಲೋಸ್ ಆಗಿರೋರು, ನಮ್ದು ಅಂತ ಯಾರಿಗೆ ನಾವು ತುಂಬಾ ಹತ್ರ ಇಟ್ಕೊಂಡಿರ್ತೀವಲ್ಲ, ಅವ್ರಿಗೆ ಚೂರು ಏನೇ ಆದ್ರೂ ಕೂಡ ನಾವು ಕಣ್ಣೀರ್ ಹಾಕಕ್ ಶುರು ಮಾಡ್ತೀವಿ, ಒದ್ದಾಡ್ತೀವಿ, ಸಂಕಟ ಪಡ್ತೀವಿ. ಕಾರಣ ನಮ್ದು ಅಲ್ಲಿ ನಮ್ದು ಅನ್ನೋದಕ್ಕೆ ಚೂರು ಏನೋ ಆಗಿದೆ, ಅದಕ್ಕೆ ಮೈಂಡ್ ಅಷ್ಟು ಒದ್ದಾಡ್ತಿರತ್ತೆ, ಮನಸ್ಸಷ್ಟು ಸಂಕಟ ಪಡ್ತಾ ಇರತ್ತೆ. ರೈಟ್? ಇಲ್ಲೂ ಅಷ್ಟೇ, ಯಾರೋ ನಿಮ್ಮನ್ನ ಯಾವತ್ತೂ ಕೂಡ ಕೇರ್ ಮಾಡ್ತಿಲ್ಲ, ಕಣ್ಣೀರ್ ಹಾಕ್ಸ್ತಿದ್ದಾರೆ, ನಿಮ್ ಕಣ್ಣೀರಿಗೂ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂದಾಗ ಅರ್ಥ ಮಾಡ್ಕೊಳ್ಳಿ, ನಮ್ದು ಅನ್ನೋ ಮೆಂಟಾಲಿಟಿ ಅವರಲ್ಲಿ ಇಲ್ವೇ ಇಲ್ಲ, ಅದಕ್ಕೆ ಆರಾಮಾಗಿದ್ದಾರೆ. ಸೆಕೆಂಡ್ ಥಿಂಗ್ಸ್ ಏನಂದ್ರೆ, ಅವ್ರು ಯೋಚನೆ ಮಾಡೋದು ಓನ್ಲಿ ಸ್ವಾರ್ಥ. ಆ ಸ್ವಾರ್ಥದಲ್ಲೂ ಕೂಡ ಅಷ್ಟೇ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಅವ್ರಿಗೆ ಏನ್ ಉಪಯೋಗ ಆಗತ್ತೆ, ಏನ್ ಬೆನಿಫಿಟ್ ಸಿಗ್ತಾ ಇದೆ, ಏನ್ ಬೆನಿಫಿಟ್ ತಗೊಬೋದು, ಅದನ್ನ ಮಾತ್ರ ಯೋಚನೆ ಮಾಡ್ತಾ ಇದ್ದಾರೆ. ಅರ್ಥ ಆಗ್ತಿದ್ಯಾ ನಾ ಹೇಳ್ತಿರೋದು? ಈಗ ಮೀನ ಹಿಡಿಬೇಕಾದ್ರೆ ನಾವು ಒಂದು ಹುಳ ಹಾಕ್ತಿವಿ, ಗಾಣ ಒಗಿತೀವಿ ನೀರಿಗೆ, ತಗೊಂತೀವಿ. ಅಂದ್ರೆ ಹುಳ ತಿನ್ನಕ್ ಬರ್ಬೇಕಾ ಮೀನು, ಅದಕ್ಕೆ ಸಿಕ್ಕಾಕೊಬೇಕು, ಆಮೇಲೆ ನಾವು ತಗೊಬೇಕು. ಅಂದ್ರೆ ಉದ್ದೇಶ ಏನಂತ ಹೇಳಿದ್ರೆ, ನಾವು ಮೀನ ಹಿಡಿಯೋದ್ರ ಬಗ್ಗೆ ಮಾತ್ರ ಥಿಂಕ್ ಮಾಡಿದೀವಿ ನಾವು. ಕರೆಕ್ಟ್? ಆಸ್ it is ಆ ವ್ಯಕ್ತಿಗಳು ಅಷ್ಟೇ, ನಮ್ಮಲ್ಲಿ ಕೆಲವೊಂದು ಈಗ ಏನು ಆ ಹುಳ ಹಾಕಿ ನಾವು ಮೀನ ಹಿಡಿದು ಹಂಗೇನೆ ನಮಗೆ ಒಂದು ನಂಬಿಕೆ ತರ ಏನೋ ಒಂದು ಹಾಕಿ ನಮ್ಮನ್ನು ಬಳಸ್ಕೊಳಕ್ ಟ್ರೈ ಮಾಡ್ತಿರ್ತಾರೆ. ಅಂದ್ರೆ ಅವ್ರು ಅವ್ರ ಸ್ವಾರ್ಥನೇ ಇಂಪಾರ್ಟೆಂಟ್ ಆಗಿರತ್ತೆ ಈ ವ್ಯಕ್ತಿಗಳಲ್ಲಿ. ಸೊ ಅದಕ್ಕೋಸ್ಕರ ನಾವು ಏನ್ ಕಣ್ಣೀರ್ ಹಾಕಿದ್ರೇನು ಅಥವಾ ಹೆಂಗಿದ್ರೇನು ಅದು ಮ್ಯಾಟ್ರೇ ಆಗಲ್ಲ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮನ್ನ ಜಸ್ಟ್ ಸಮಯದ ಗೊಂಬೆ ತರ ಟ್ರೀಟ್ ಮಾಡ್ತಾ ಇರ್ತಾರೆ. ಈಗ ನೋಡಿ, ಇದು ತುಂಬಾ ಕ್ಲಿಯರ್ ಅಂಡ್ ಕಟ್ ಆಗಿ ಹೇಳ್ತೀನಿ ನಾನು. ಕೆಲವು ವ್ಯಕ್ತಿಗಳಿದ್ದಾರೆ ಸಮಯ ಸಾಧಕರು ಅಂತ ಬರ್ತಾರೆ ಲೈಫ್ ಅಲ್ಲಿ. ಸಮಯ ಸಾಧಕರು ಅಂತ ಹೇಳಿದ್ರೆ I think ನನ್ನ ಪ್ರಕಾರ ಆಯಾ ಸಮಯಕ್ಕೆ ತಕ್ಕಂತೆ ನಟನೆ ಮಾಡ್ತಾ ಹೋಗ್ತಾರೆ, ಅದಕ್ಕೆ ಸಮಯ ಸಾಧಕರು ಅಂತ ಹೇಳ್ತೀವಿ. ಈಗ ಆ ಸಿಚುವೇಶನ್ ಏನ್ ಡಿಮಾಂಡ್ ಮಾಡುತ್ತೆ ಅದ್ರ ತಕ್ಕ ಹಾಗೆ ನಿಮ್ಮನ್ನ ನಂಬಿಸ್ಬೇಕಾ, ಹಾ ನಂಬಿಸ್ಬಿಡ್ತಾರೆ. ಮೋಸ ಮಾಡ್ಬೇಕಾ, ಮೋಸ ಮಾಡ್ಬಿಡ್ತಾರೆ. ಅಲ್ಲಿ ಒಂದ್ ನಮ್ಮವರಪ್ಪ ಇವ್ರು, ಇವ್ರಿಗೆ ಮೋಸ ಮಾಡಬಾರ್ದು, ನಮ್ಮವರಪ್ಪ ನಮ್ಮನ್ನ ನಂಬ್ಕೊಂಡಿದ್ದಾರೆ, ಇವರಿಗೆ ಹಂಗ ಆಗ್ಕೂಡ್ದು, ಇದೇನು ಯೋಚನೆ ಮಾಡಲ್ಲ. ಅವ್ರಿಗೆ ಆಯಾ ಈಗ ಸಮಯ ಬಂದ್ರೆ ನಿಮ್ಮನ್ನು ಕೂಡ ಬೆನ್ನಿಗೆ ಚೂರಿ ಹಾಕಿ ಸಾಯಿಸಿದ್ರು ಸಾಯಿಸಿದ್ರೇನೆ. Because ಅದಕ್ಕೆ ಸಮಯ ಸಾಧಕರು ಅಂತ ಹೇಳ್ತೀವಿ. ಯಾವತ್ತೂನು ಕೂಡ ಸಮಯ ಹೇಗೆ ಬರಲಿ ಏನೇ ಬರಲಿ ನಮ್ಮವರು ಅನ್ನೋದೊಂದು ಫೀಲ್ ಇತ್ತು ಅಂತಂದಾಗ ಅವ್ರು ಹಾಗೆ ಇರ್ತಾರೆ. ಬಟ್ ಸಮಯ ಸಾಧಕರು ಹಾಗಲ್ಲ. ಅವರಿಗೆ ನಮ್ ನಮ್ ಜೊತೆಗೆ ತುಂಬಾ ಚೆನ್ನಾಗಿರೋದ್ರನ್ನು ಬಿಹೇವ್ ಮಾಡಕ್ ಬರುತ್ತೆ, ಚೆನ್ನಾಗಿರ್ತಾರೆ, ಅಷ್ಟೇ ಚೆನ್ನಾಗಿ ಬೆನ್ನಿಗೆ ಚೂರಿನೂ ಹಾಕ್ತಾರೆ. ಇದಕ್ಕೆ ಸಮಯ ಸಾಧಕರು ಅಂತ ಹೇಳ್ತೀವಿ. ಸೊ ಈ ಮೂರು ಕಾರಣಕ್ಕೆ ನೀವೆಷ್ಟೇ ಕಣ್ಣೀರ್ ಹಾಕಿ, ಎಷ್ಟೇ ನಿಮ್ಮ ಗೋಳಾಡಿ, ಓಕೆ, ಅಂಡ್ ಅವ್ರಿಗೆ ಎಷ್ಟೇ ಕಾಲ್ ಮಾಡಿ, ಅವರು ಹಂಗೆ ಇರೋದು, ಬದಲಾಗಲ್ಲ. ಕಾರಣ ಇಲ್ಲೇ ಕೊಟ್ಟಿದ್ದೀನಿ ನಾನು ಈ ವಿಡಿಯೋದಲ್ಲಿ, ಮೂರು ಟಿಪ್ಸ್ ತರ ಕೊಟ್ಟಿದ್ದೀನಿ ನಿಮ್ಗೆ. ಓಕೆ, ಸೊ ಆ ಕಾರಣಕ್ಕೆ ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ನಿಮ್ಮಲ್ಲಿ ಕೆಲವೊಂದಿಷ್ಟು ಮೆಂಟಾಲಿಟಿ ಬದಲಾಗ್ಲಿ. ನಾನು ಇರೋದೇ ಹಂಗೆ, ಅವ್ರಿಗೋಸ್ಕರ ಬದುಕಿದ್ದೀನಿ, ಬಾಳ್ತಿದ್ದೀನಿ ಅಲ್ಲ. ಫಸ್ಟ್ ನಿಮ್ ಲೈಫು ಅದು ತುಂಬಾ ಮುಖ್ಯ ಆಕ್ಚುಲಿ. ನೀವೇ ಇಲ್ಲ ಅಂದ್ರೆ ನಿಮ್ ಪ್ರೀತಿಯಲ್ಲಿಂದ, ಆ ವ್ಯಕ್ತಿಯಲ್ಲಿಂದ ಫಸ್ಟ್ ನೀವು ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿದ್ರೆ ತಾನೇ ಜಗತ್ ನೋಡೋಕ್ ಸಾಧ್ಯ. ಏನ್ ಅನ್ಕೊಂಡಿದೀರಿ ಬಾಳಿ ಬದುಕ್ಬೇಕು, ಅದನ್ನ ಮಾಡೋಕ್ ಸಾಧ್ಯ. ನೀವೇ ಚೆನ್ನಾಗಿಲ್ಲ ಅಂದ್ರೆ ಅದಕ್ಕೆ ಹೇಳ್ತಾ ಇದ್ದೀನಿ, ಫಸ್ಟ್ ನಿಮ್ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿರಿ, ಸೆಲ್ಫ್ ಲವ್ ಮಾಡಿ, ನೀವು ಖುಷಿಯಾಗಿರಿ, ಅದಾದ್ಮೇಲೆ ಪ್ರಪಂಚ. ಓಕೆನಾ? ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಅನಿಸಿಕೆನ ಕಮೆಂಟ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.